ಡಾಕ್ಟರ್ ಸುಭಾಷ್ ಪತ್ರಿಜಿಯವರಿಗೆ ನೆನೆಸುತ್ತಾ ಹಾಗೂ ಸುವರ್ಣಮಾಲ ಪತ್ರಿಜಿಯವರಿಗೆ ನೆನೆಸುತ್ತಾ ಅವರ ಚರಣದಲ್ಲಿ ಸಾಷ್ಟಾಂಗ ನಮಸ್ಕಾರ ಸೇರಿಸ್ತಾ, ಈ ದಿನ 41 ದಿನ ಧ್ಯಾನ ಮುಗಿದಿದೆ. ನಾನು ಅಂತೀನಿ ಇದಕ್ಕೆ 41 ದಿನ 365 ಡೇಸ್ ಅಖಂಡ ಧ್ಯಾನ ನಡೀತಾ ಇದೆ ಇಲ್ಲಿ. ಸುಮಾರು ಇದು 3 ವರ್ಷದಿಂದ 4ನೇ ವರ್ಷ ರನ್ನಿಂಗ್ ಇದೆ. ನಾವು ಅಂಬಲ್ಲಿ ಇದು 41 ದಿನ ಧ್ಯಾನ ಇಲ್ಲ, ಪೂರ 365 ದಿನ ನಡೀತಾ ಇದೆ, ಮುಂಜಾನೆ ಸಾಯಂಕಾಲ. ಇಲ್ಲಿ ಮುಂಜಾನೆ ನೀವು ಬರಬೇಕಾದ್ರೆ 5 ಗಂಟೆಗೆ ನಮಗಿಂತ ಪೆಹ್ಲೆ ಇವ್ರು ಬರ್ತಿದ್ದಾರೆ, ನಮ್ಮ ನವೋದಯ ಸರು ಮತ್ತು ನಮ್ಮ ತಾಯಿಯಾದ ನಾಗೋರಿ ಆಂಟಿ ಅವರು. ಈ ಥರ ಮುಂಜಾನೆ ಬಂದು ಇಲ್ಲೆಲ್ಲ ಕ್ಲೀನ್ ಮಾಡಿ ಅವರು ನಮಗಿಂತ ಪೆಹ್ಲೆ ಬಂದು ಚೇರ್ ಹಾಕಿ ಎಲ್ಲರೂ ಸಿಸ್ಟಮೆಟಿಕ್ ಕ್ಲೀನಾಗಿ ಹುಡುಗಿ ಈ ಥರ ಎಲ್ಲ ಮೇಂಟೈನ್ ಮಾಡ್ಕೊಂಡು ಬರ್ತಾರಲ್ಲ, ಅವರಿಗೂ ತುಂಬ ಹೃದಯದ ಧನ್ಯವಾದ ಹೇಳುತ್ತಾ ಅವ್ರಿಗೆ ಚಪ್ಪಾಳೆಗೋಸ್ಕರ ಅವ್ರಿಗೆ ಸನ್ಮಾನಿಸಬೇಕು. ಯಾಕೆಂದರೆ ಧ್ಯಾನ ಮಾಡೋದಕ್ಕಿಂತ ಇಲ್ಲಿ ಮಾಡಿಸ್ತಾರಲ್ಲ ಅದು ಭಾಳ ದೊಡ್ಡದು ರೀ. ನಾವು ಒಳಗೆ ಬಂದು ಕೂಡೋದಕ್ಕಿಂತ ಪೆಹ್ಲೆ ಅವ್ರು ಎಷ್ಟು ಮೇಂಟೈನ್ ಮಾಡ್ತಾರೆ, ಅದ್ರ ಹಿಂದೆ ನಾಳೆಗೆ ನಾವು ಏನು ಮಾಡಬೇಕು, ಏನು ಪ್ರಸಾದ ಕೊಡ್ಬೇಕು ಎಲ್ಲರಿಗೆ, ಅವರು ಒಂದಿನ ಬಿಫೋರೇ ಅವರು ರೆಡಿ ಮಾಡ್ಕೊಂಡು ಬರ್ತಾರೆ ಅವರು. ಮತ್ತು ಆ್ಯಸ್ it is speaker ಹಚ್ಚೋದಾಗಲಿ, ಮತ್ತು ಅವ್ರು ಮೈಕ್ ಇದು ಮಾಡೋದು, ಮೈಕ್ ಸೆಟ್ಟಿಂಗ್ ಮಾಡೋದಾಗಲಿ, ದಿನ ಒಬ್ಬರಿಗೆ ವಚನ ಹೇಳೋದಾಗಲಿ, ಭಾಳಷ್ಟು ಅವರು ಅದ್ರ ಹಿಂದೆ ಶ್ರಮ ಇರ್ತದೆ ರೀ. ಇಷ್ಟನ್ನು ತಿಳ್ಕೊಬೇಕದು. ಹಾಗೆ ನಾನು ಇಲ್ಲಿ 41 ದಿನ ಆಯ್ತು ಈಗ ಬರ್ತಾಯಿದ್ದೀನಿ. ಇವತ್ತೀಗ 40 ಭಾಳ ಸಂತೋಷ ಆಯ್ತು ನಂಗೆ ಇವತ್ತು ಬಂದು. ನಾನು ಪೆಹ್ಲೆ ಬರ್ತಾಯಿದ್ದೆ ಬಿಡ್ತಾಯಿದ್ದೀನಿ. ಅದಕ್ಕಿಂತ ಮೊದಲು ಮೊಟ್ಟ ಮೊದಲು ಸ್ಟಾರ್ಟ್ ಆಗಿದ್ದು ನಮ್ಮ ಮನೆಯಲ್ಲಿ ಹಾಗೂ ನಮ್ಮ ಸೀನಿಯರ್ಸ್ ನಮ್ಮದು ಕುಲಕರ್ಣಿ ಸರ್ ಇದ್ದಾರೆ, ಅವ್ರ ಮನ್ಯಾಗ ಮಾಡ್ತಿದ್ದೇವೆ ನಾವು. ಒಂದು ನಾಲ್ಕೈದು ಮಂದಿ ಹೋಗಿ ಕೊಡ್ತಾಯಿದ್ದೆವು. ನಾವಾಗಲಿ, ಗಣೇಶ್ ಆಗಲಿ, ಹಿಂಗೆ ನಾಗೋರೆ ಸರ್ ಆಗಲಿ, ಕುಡೆ ಸರ್ ಆಗಲಿ, ಈ ಥರ ಅವ್ರ ಮನ್ಯಾಗ ಮಾಡ್ತಾಯಿದ್ದೆವು. ಅದೇ ಥರ ನಾವೇನು ಮಾಡಿದೆವು, ಯಾಕಪ್ಪ ನಾವು ಒಂದು ಎಲ್ಲರ ಮನ್ಯಾಗ ಮಾಡಬೇಕಿದು, ಎಲ್ಲರಿಗೆ ಪುನಃ ಆಗಬೇಕು ಧ್ಯಾನ ಅಂತ ನಾವೇನು ಮಾಡಿದೆವು, ನಮ್ಮ ಮನೆ ಇಕ್ಕೊಂಡೆವು. ಫಸ್ಟ್ ಟೈಮ್ ನಮ್ಮ ನಾಗೋರಿ ಆಂಟಿ ಅಂದ್ರೆ ನಿಮ್ಮ ಮನೆ ಇಕ್ಕೋರಿ, ಆಯ್ತು ರೀ ಆಂಟಿ, ನಾವು ನಮ್ಮ ಮನೆ ಇಕ್ಕೋತೇವೆ ಅಂತ 41 ದಿನ ಸ್ಟಾರ್ಟ್ ಮಾಡಿದೆವು ರೀ. ಭಾಳ ಸಕ್ಸಸ್ಫುಲ್ ಆಯಿತು. ಅದೇ ನಂತರ ನಾಗೋರಿ ಆಂಟಿ ಅವ್ರ ಮನೆ ಇಕ್ಕಿದ್ದೆವು, ಅವ್ರ ಮನೆ 41 ದಿನ ನಡೀತು. ಹಾಗೂ ಇವ್ರು ನಮ್ಮದು ಮೇಡಮ್ ಇವರು ಅವ್ರ ಮನೆ ಇಕ್ಕೊಂಡೆವು. ಈ ಥರ ಹಲವಾರು ನಡೀತಾ ಇತ್ತಿದ್ದು. ಅದ್ರ ಬಾದ್ ಇಲ್ಲಿ ಸ್ಟಾರ್ಟ್ ಮಾಡಿದ್ರು. ಹಾಗೆ ನಾವು ಒಂದು ಕೆರೆ ಮಾಡಿ ಮಾಡಿದೆವು, ಅಲ್ಲಿ ಸ್ಟಾರ್ಟ್ ಮಾಡಿದೆವು. ಬಟ್ ಜಾಸ್ತಿ ದಿನ ನಡೆದಿಲ್ಲ, ಅಲ್ಲಿ ಜಾಸ್ತಿ ಜನ ಬಂದಿಲ್ಲ. ಇಲ್ಲಿ ಎಷ್ಟು ಜನ ಬಂದಿಲ್ಲ, ಬಂದಿದ್ದಿಲ್ಲ. ಭಾಳ ಸಂತೋಷವಾಯಿತು, ಭಾಳ ಸಕ್ಸಸ್ಫುಲ್ಲಾಗಿ ನಡೀತು. ಧ್ಯಾನದಿಂದ ಅಪಾರವಾದ ಸಕ್ಸಸ್ಫುಲ್ ಇದೆ. ನೀವು ಏನು ಸರ್ವತೋಮುಖ ಧ್ಯಾನದಾಗ ಎಲ್ಲನೇ ಸಿಗ್ತದೆ, ಇದು ಸಿಗಲ್ಲ ಅಂಬಲ್ಲ, ಅದು ಅನುಭವಿಸಿ ಧ್ಯಾನ ಮಾಡಿ ನೋಡಿ, ಅದು ನಿಮ್ಮೊಳಗೆ ಇದೆ, ಅದು ನಿಮ್ಮೊಳಗೆ ಪ್ರಜ್ವಲಿತ ಇದೆ, ಅದು ಬೆಳೆಸ್ಕೊಂಡು ಹೋಗಿ ಇದು ನಂದು ಹೇಳುತ್ತಾ. ಹಾಗೂ ದಿನ ನಡೀತದೆ ಧ್ಯಾನ 365 ಡೇಸ್, 365 ಡೇಸ್ ಎಲ್ಲೂ ನಡೆದಿಲ್ಲ, ಇಂಡಿಯಾದಾಗ ಎಲ್ಲೂ ನಡೆದಿಲ್ಲ. ನೀವು ಎಲ್ಲೂ ಕೇಳ್ಕೊಳ್ರಿ, 365 ಡೇಸ್ ಎಲ್ಲೂ ನಡೆದಿಲ್ಲ. ಅದು ಒಂದು ನಡೆದ ಬೀದರ್ದಾಗ ಅಂದರೆ ಇದು ಬಸವ ಮಂಟಪ. ಇಲ್ಲಿ ಭಾಳ ಅದ್ಭುತ ಶಕ್ತಿಯಾಗಿದೆ. ಈ ಶಕ್ತಿಯನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಂಡು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.